ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇವರ ಹೆಸರು ವೆಂಕಟರಮಣ ಆಚಾರ್. ಸಾಗರ ಕಂಡ ಅತ್ಯಂತ ಪ್ರಾಮಾಣಿಕ ಸರ್ಕಾರಿ ಅಧಿಕಾರಿ. ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬ ವಾಕ್ಯಕ್ಕೆ ಹೆಸರಿಗೆ ತಕ್ಕಂತೆ ತಮ್ಮಲ್ಲಿ ಬರುವ ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ಬಗೆಹರಿಸುವರಲ್ಲಿ ನಿರಂತರವಾಗಿ ಸೇವೆ ಮಾಡಿ ನಿವೃತ್ತಿಯ ನಂತರವೂ ಮಾಡಿಕೊಂಡು ಬಂದು ಸರ್ಕಾರಿ ಸೇವೆ ಮಾಡಿದವರಿಗೆ ಮಾದರಿಯಾಗಿದ್ದವರು. ಆದರೆ ಅವರು ಈಗಿಲ್ಲ. ಆದರೆ ಅವರ ಶಿಷ್ಯ ಬಳಗ ಅವರ ನೆನಪಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡುತ್ತಿದ್ದು, ಪ್ರಥಮ ಬಾರಿ ಸಾಗರ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಪರಶುರಾಮಪ್ಪ ಇವರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪ್ರಶಸ್ತಿಯನ್ನು ಇದೇ ಬರುವ ಆಗಸ್ಟ್ ತಿಂಗಳ 4ರ ಶನಿವಾರ ಬೆಳಗ್ಗೆ 10:30ಕ್ಕೆ ಸಾಗರದ ಶಾರದಾಂಬ ಕಲ್ಯಾಣ ಮಂಟಪದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ನೀಡಲಾಗುವುದು ಎಂದು ವೆಂಕಟರಮಣ ಆಚಾರ್ ಶಿಷ್ಯ ಬಳಗದ ಪ್ರಧಾನ ಸಂಚಾಲಕ ಮಾಸಾ ನಂಜುಂಡಸ್ವಾಮಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಚಾಲಕರಾದ ಶಂಕರ್ ವಿ, ಗಂಗಾಧರ ವೈ, ಮೋಹನ್ ಮುಂತಾದವರಿದ್ದರು.
ಆಚಾರ್ಯವರು ಸ್ವರ್ಗಸ್ಥರಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಅವರ ಅಂತ್ಯಕ್ರಿಯೆ ಆಗಿದ್ದು ಮೂರನೇ, ಅಂದರೆ 3ನೇ ತಾರೀಕು. ನಾವು ಅವತ್ತಿನ ದಿವಸ ಒಂದು ನಿಶ್ಚಯ ಮಾಡಿದ್ವಿ, ವೆಂಕಟರಮಣ ಆಚಾರ ಹೆಸರಿನಲ್ಲಿ ಪ್ರತಿ ವರ್ಷ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ಅಂಥ ಸಂದರ್ಭದಲ್ಲಿ ಈ ಬಾರಿ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂದಾಗ ಬಹಳಷ್ಟು ಜನ BO ಅವರ ಹೆಸರನ್ನು ಹೇಳ್ತೀವಿ. ತುಂಬ ಕ್ರಾಸ್ ಚೆಕ್ ಮಾಡಿದಾಗ ಕೂಡ ಹೌದು, ಅವರು ತುಂಬ ಪ್ರಾಮಾಣಿಕ ಅಧಿಕಾರಿ ಇದ್ದಾರೆ ಅನ್ನೋದು ಎಲ್ಲ ವಲಯದಿಂದಲೂ ಬಂತು. ಮತ್ತು ಇವತ್ತಿನ ದಿವಸ ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಸರ್ಕಾರಿ ವಲಯದಲ್ಲಿ ಈ ಪ್ರಾಮಾಣಿಕತೆಯನ್ನು ಉಳಿಸ್ಕೊಂಡು ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಕೆಲಸ ಮಾಡೋದು ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ಒಬ್ಬ ತಾಲೂಕು ಅಧಿಕಾರಿ ಇಷ್ಟು ಒಂದು ಪ್ರಾಮಾಣಿಕ ಕೆಲಸ ಮಾಡ್ತಿದ್ದಾರೆ ಅಂದಾಗ ಅವರನ್ನು ಈ ವೆಂಕಟರಮಣ ಆಚಾರ್ಯ ಹೆಸರಿನಲ್ಲಿ ನಾಳೆ ಭಾನುವಾರ ಬೆಳಿಗ್ಗೆ 10:30 ಗಂಟೆಗೆ ಶಾರದಾಂಬ ದೇವಸ್ಥಾನ ರೈಲ್ವೆ ಸ್ಟೇಷನ್ ಹತ್ರ ಅಲ್ಲಿ ಸಭಾಭವನದಲ್ಲಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಉದ್ಘಾಟನೆ ಮಾಡ್ತಾರೆ. ಮತ್ತು ಯತೀಶ್ ಅವರು ಆ ಪುರಸ್ಕಾರವನ್ನು ನೀಡ್ತಾರೆ. ಮತ್ತು ಅಧ್ಯಕ್ಷತೆಯನ್ನು ಶಾರದಾಂಬ ದೇವಸ್ಥಾನದ KV Jayaram ಅವರು ಮಾಡ್ತಾರೆ. ಮತ್ತು ಸರ್ಕಾರಿ ನೌಕರರು ಮತ್ತು ಪ್ರಾಮಾಣಿಕತೆ ಅನ್ನೋದ್ರ ಬಗ್ಗೆ ಜಗನ್ನಾಥ್ ಅವರು, ಅಂದರೆ ಶಿಕ್ಷಕ ಸಂಘದ ಸಹಕಾರ್ಯದರ್ಶಿಗಳು ಮಾತಾಡ್ತಾರೆ. ಮತ್ತು ಉಳಿದಂಥ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಉಪಸ್ಥಿತರಿರ್ತಾರೆ. ವಿಶೇಷವಾಗಿ ಈ ಸಮಿತಿಯ ಉದ್ದೇಶ ಪ್ರಾಮಾಣಿಕ ಅಧಿಕಾರಿ ಮತ್ತು ನೌಕರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ವಲಯದಲ್ಲಿ ಆ ರೀತಿ ಹೋಗಬೇಕು, ಎಲ್ಲರೂ ಇರಬೇಕು ಅನ್ನುವಂಥದ್ದು ಉದ್ದೇಶ, ಈ ಸಮಿತಿಯ ಉದ್ದೇಶ. ಹಾಗಾಗಿ ಮತ್ತು ಲಾಸ್ಟು ಇಯರು ನಾವು ಅವರ ಬದುಕಿದ್ದಾಗಲೂ ಕೂಡ ವೆಂಕಟರಮಣವರ ಆಚಾರ್ಯನ ಹೆಸರಿನಲ್ಲಿ ಒಂದು ಪುಸ್ತಕವನ್ನು ಕೂಡ.
ನಮ್ಮ ಆವಾಗಿನ ಏನು ಈಗ ಪತ್ರಿಕಾ ಸಂಘದ ಅಧ್ಯಕ್ಷ, ಕಾರ್ಯನಿರ್ವಾಹಕ ಸಂಘದ ಅಧ್ಯಕ್ಷ ಜಿ ನಾಗೇಶ್ ಅವರ ಒಂದು ಸಂಪಾದಕತ್ವದಲ್ಲಿ ಒಂದು ಪುಸ್ತಕವನ್ನು ಕೂಡ ಅವಾಗ ಬಿಡುಗಡೆ ಮಾಡಿದ್ವಿ ವೆಂಕಟರಮಣಾಚಾರ್ಯರಲ್ಲಿ. ಮತ್ತು ಒಂದು 25,000 ರೂಪಾಯಿ ದುಡ್ಡನ್ನು ನಾವು ಕನ್ನಡ ಸಾಹಿತ್ಯ ಪರಿಷತ್ ದತ್ತಿನಿಧಿಯು ಕೂಡ ಹೆಸರು ಇಟ್ಟಿದ್ವಿ. ಅಂದರೆ ಒಬ್ಬ ಒಳ್ಳೆಯ ಕೆಲಸ ಮಾಡುವಂಥ ವ್ಯಕ್ತಿನ ನಿರಂತರವಾಗಿ ಅವರ ನಂತರವೂ ಕೂಡ ನಾವು ಜ್ಞಾಪಿಸ್ಕೊಳ್ಬೇಕು ಮತ್ತು ಆ ಮುಖಾಂತರ ಇಲ್ಲಿಯ ನೌಕರ ವರ್ಗಕ್ಕೆ ಮತ್ತು ಸಾಮಾಜಿಕವಾಗಿ ಅವರು ಬರೀ ನೌಕರ ವರ್ಗಕ್ಕೆ ಅಂತಲ್ಲ, ಎಲ್ಲ ಯಾರು ಆಪತ್ಕಾಲದಲ್ಲಿದ್ದಾರೆ ಅವರ ಎಲ್ಲರಿಗೂ ಕೂಡ ಒಂದು ಆಪದ್ ಬಾಂಧವರಾಗಿ ಕೆಲಸ ಮಾಡುವಂಥವ್ರು. ಏಕೆಂದರೆ ಇವತ್ತಿನ ದಿವಸ ಏನಾಗ್ತಿದೆ ಅಂದರೆ, ನಾವು ತುಂಬ ಒಳ್ಳೆಯದಿದ್ದಾಗ ಬದುಕಿದ್ದಾಗ ಒಂದಿಷ್ಟು ಅವರನ್ನು ಹೊಗಳ್ತೀವಿ, ಇನ್ನು ಕೆಲವರಿಗೆ ಅದು ಸಿಗಲ್ಲ. ಆದರೆ ನಂತರವೂ ಜನ ಅವರನ್ನು ಮರ್ತು ಬಿಡ್ತಾರೆ. ಆ ರೀತಿ ಒಳ್ಳೆಯರನ್ನು ಮರಿಬಾರ್ದು ಅನ್ನೋಂಥ ಉದ್ದೇಶದಿಂದ ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ತಾವು ಯಾವತ್ತೂ ಕೂಡ ಎಂದಿನಂತೆ ಮಾಧ್ಯಮದವರು ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದೀರ. ಹಾಗಾಗಿ ನಾಡಿದ್ದು ಎಲ್ಲ ಕಾರ್ಯಕ್ರಮ ಇದೆ. ಮತ್ತು ಈ ಕಾರ್ಯಕ್ರಮ ವಿಶೇಷವಾಗಿ ಸಮಯಕ್ಕೆ ಸರಿಯಾಗಿ ನಮಗೆ ಜನ ಅಥವಾ ಇನ್ಯಾವುದು ನಾವು ಕಾಯೋಲ್ಲ. ಏಕೆಂದರೆ ವೆಂಕಟರಮಣ ಆಚಾರ್ಯ ಅವರಿಗೆ ನಾವು ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡೋದೇ ಒಂದು ನಿಜವಾದ ಶ್ರದ್ಧಾಂಜಲಿ ಮತ್ತು ಗೌರವ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ತಾವು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ಈ ಕಾರ್ಯಕ್ರಮಕ್ಕೆ ಬೇರೆಯವರು ಬರೋಂಗೆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಪ್ರಚಾರ ಆಗಬೇಕು ಮತ್ತು ಇಂಥ ಒಳ್ಳೆಯ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಪ್ರಚಾರ ಆದರೆ ಬೇರೆಯವರು ಕೂಡ ಪ್ರೇರಣೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಸೊ ನಮಸ್ಕಾರ.